Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ದ್ರೋಣಾಚಾರ್ಯರ ಮರಣ. ದುರ್ಯೋಧನನಿಗೆ ತನ್ನ ಸೇನೆಯು ದೊಡ್ಡ ಪ್ರಮಾಣದಲ್ಲಿ ನಾಶ ಹೊಂದಿದಾಗ ದ್ರೋಣಾಚಾರ್ಯರು ಸರಿಯಾಗಿ ಯುದ್ಧವನ್ನು ಮಾಡುತ್ತಿಲ್ಲವೆಂದೆನಿಸಿತು. ಸಾಯಂಕಾಲದ ಚರ್ಚೆಯಲ್ಲಿ ಈ ವಿಷಯ ಮತ್ತೆ ಮತ್ತೆ ಎಲ್ಲರೆದುರಿಗೂ ಕೌರವನು ಹೇಳಿದನು. ದ್ರೋಣಾಚಾರ್ಯರನ್ನು ಕುರಿತು, ಗುರುಗಳೇ, ನಿಮಗೆ ಪಾಂಡವರ ಮೇಲೆ ಅತ್ಯಂತ ಪ್ರೀತಿ ಇದೆ. ಆದ್ದರಿಂದ ನೀವು ಸೇನಾಪತಿಯಾಗಿದ್ದರೂ ನಮ್ಮ ಸೇನೆ ಈ ರೀತಿ ನಷ್ಟವಾದರೆ ಮುಂದೇನು ಮಾಡುವುದು ಎಂದು ಆಕ್ಷೇಪಿಸಿದನು. ದ್ರೋಣಾಚಾರ್ಯರು, ದುರ್ಯೋಧನ, ನೀನು ಪಾಂಡವರ ಪರಾಕ್ರಮವನ್ನು ಸರಿಯಾಗಿ ತಿಳಿದಿಲ್ಲ. ಅಭಿಮನ್ಯು, ಘಟೋತ್ಕಜ ಮುಂತಾದವರ ಪರಾಕ್ರಮವೇನು ಸಾಧಾರಣವಿತ್ತೆ? ನಾವೆಲ್ಲರೂ ಸೇರಿಯೇ ಅವರನ್ನು ನಿಯಂತ್ರಿಸಿದ್ದೇವೆ. ಅರ್ಜುನನು ಅಪಾರ ಸೇನೆಯನ್ನು ಧ್ವಂಸಗೊಳಿಸಿದ್ದಾನೆ. ಪಾಂಡವರೂ ಸಹ ನನ್ನ ಶಿಷ್ಯರೇ, ಅವರ ಬಗ್ಗೆ ಹೆಮ್ಮೆ ಪಡದಿದ್ದರೆ ಹೇಗೆ ಎಂದು ತಮ್ಮ ಶಿಬಿರಕ್ಕೆ ಹೋದರು. ದುರ್ಯೋಧನನು ದ್ರೋಣರನ್ನು ವಿರೋಧಿಸಲಾಗದೆ ತಾನೇ ಹೆಚ್ಚು ಪ್ರಯತ್ನ ಮಾಡಲು ನಿರ್ಧರಿಸಿದನು. 15ನೇ ದಿನದ ಯುದ್ಧ ಆರಂಭವಾಯಿತು. ದುರ್ಯೋಧನನು ಮಹಾರಥವನ್ನೇರಿ ಧನಸ್ಸು ಬಾಣಗಳಿಂದ ವೈರಿಗಳ ಸೇನೆಯನ್ನು ಚದುರಿಸಿದನು. ದ್ರೋಣಾಚಾರ್ಯರು ಇಂದ್ರಾಸ್ತ್ರ, ವರುಣಾಸ್ತ್ರ, ವಾಯುವ್ಯಾಸ್ತ್ರ ಮುಂತಾದವುಗಳನ್ನು ಪ್ರಯೋಗಿಸಿದಾಗ ಅರ್ಜುನನು ಪ್ರತ್ಯಾಸ್ತ್ರದಿಂದ ಎಲ್ಲವನ್ನೂ ಖಂಡಿಸಿದನು. ದ್ರೋಣರು ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದಾಗ ಪ್ರತಿಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದ ಅರ್ಜುನನು ದ್ರೋಣರಿಗೆ ಸಮಬಲನೆನಿಸಿದನು. ಆ ಸಮಯದಲ್ಲಿ ದೃಷ್ಟಿದ್ಯುಮ್ನನು ಪಾಂಚಾಲ ಸೇನೆಯೊಂದಿಗೆ ಬಂದು ದ್ರೋಣಾಚಾರ್ಯರನ್ನು ಎದುರಿಸಿದನು. ದ್ರೋಣಾಚಾರ್ಯರು ಧೀರತನದಿಂದ ಎರಡೂ ಕಡೆ ಯುದ್ಧ ಮಾಡಿದರು. ದ್ರೋಣರ ಬಾಣದ ಹೊಡೆತದಿಂದ ವಿರಾಟರಾಜ, ದ್ರುಪದರಾಜರು ಅಸುನೀಗಿದರು. ಪಾಂಡವರಿಗೆ ತಮ್ಮ ಹಿರಿಯರು ಯುದ್ಧದಲ್ಲಿ ಮಡಿದಾಗ ಬಹಳ ದುಃಖವಾಯಿತು. ಪಾಂಡವರ ಶಿಬಿರದಲ್ಲಿ ದ್ರೋಣಾಚಾರ್ಯರನ್ನು ಯುದ್ಧರಂಗದಿಂದ ದೂರ ಮಾಡಲು ಉಪಾಯವನ್ನು ಆಲೋಚಿಸುವ ಕಾರ್ಯ ಆರಂಭವಾಯಿತು. ಶ್ರೀಕೃಷ್ಣನು ದ್ರೋಣರು ಶಸ್ತ್ರಸನ್ಯಾಸವನ್ನು ಮಾಡುವಂತೆ ಮಾಡಬೇಕು ಎಂದು ಹೇಳಿದನು. ಅಷ್ಟರಲ್ಲಿ ಭೀಮನು ಮಾಳವರಾಜನ ಸೇನೆಯಲ್ಲಿದ್ದ ಅಶ್ವತ್ಥಾಮ ಎಂಬ ಆನೆಯನ್ನು ತನ್ನ ಗದೆಯಿಂದ ಹೊಡೆದು ಕೊಂದು ದ್ರೋಣರು ಕೇಳುವಂತೆ ಅಶ್ವತ್ಥಾಮನು ಸತ್ತನು ಎಂದು ಗಟ್ಟಿಯಾಗಿ ಕೂಗಿದನು. ಆ ಮಾತನ್ನು ಕೇಳಿ ದ್ರೋಣರಿಗೆ ಮನಸ್ಸು ತುಂಬ ಕುಗ್ಗಿದರೂ ತನ್ನ ಮಗನ ಶೌರ್ಯವನ್ನು ಬಲ್ಲವರಾಗಿದ್ದರಿಂದ ಅವನ ಮಾತನ್ನು ಸುಳ್ಳೆಂದು ಶಂಕಿಸಿ ಒಂದು ಕ್ಷಣ ಮಾತ್ರದಲ್ಲಿ ಚೇತರಿಸಿಕೊಂಡು ಧೃಷ್ಟದ್ಯುಮ್ನನ ಮೇಲೆ ನುಗ್ಗಿ ಬಂದರು. ಅದನ್ನು ನೋಡಿದ ಕೃಷ್ಣನು ಧರ್ಮರಾಜನನ್ನು ಕುರಿತು, ದ್ರೋಣರು ಹೀಗೆ ಯುದ್ಧ ಮಾಡಿದರೆ ಒಪ್ಪೊತ್ತಿನಲ್ಲಿ ನಿನ್ನ ಸೇನೆಯನ್ನೆಲ್ಲ ನಾಶ ಮಾಡಿಬಿಡುತ್ತಾರೆ. ಆದ್ದರಿಂದ ನೀನು ದ್ರೋಣರಿಂದ ನಮ್ಮೆಲ್ಲರನ್ನೂ ಕಾಪಾಡಬೇಕು. ಈಗ ನಿಜಕ್ಕಿಂತಲೂ ಸುಳ್ಳೇ ದೊಡ್ಡದಾಗಿದೆ. ಜೀವ ಉಳಿಸಿಕೊಳ್ಳುವುದಕ್ಕಾಗಿ ಸುಳ್ಳು ಹೇಳಿದರೆ ಅದು ದೋಷವಲ್ಲ ಎಂದು ಹೇಳಿದನು. ಅವರು ಹಾಗೆ ವಾದಿಸುತ್ತಿರುವಾಗಲೇ ಭೀಮಸೇನನು ತಾನು ಮಾಡಿದ್ದನ್ನೆಲ್ಲ ಹೇಳಿ, ದ್ರೋಣರು ತನ್ನ ಮಾತನ್ನು ನಂಬಿದ ಹಾಗೆ ಕಾಣುವುದಿಲ್ಲ. ನಮಗೆ ಜಯವನ್ನು ಕೋರಿ ಗೋವಿಂದನು ಹೇಳಿದ ಮಾತಿನಂತೆ ನಡೆ ಮಹಾರಾಜ. ಆ ಮಾತು ನಿನ್ನ ಬಾಯಿಂದ ಬಂದರೆ ದ್ರೋಣರು ಯುದ್ಧ ಮಾಡುವುದಿಲ್ಲ. ನೀನು ಸತ್ಯವಂತನೆಂದು ಪ್ರಖ್ಯಾತಿ ಪಡೆದಿರುವೆ ಎಂದನು. ಆಗ ಧರ್ಮರಾಜನು ಅಶ್ವತ್ಥಾಮನು ಸತ್ತ ಎಂಬ ಮಾತುಗಳು ಗಟ್ಟಿಯಾಗಿಯೂ ಆನೆ ಎಂಬ ಮಾತು ಅಸ್ಪಷ್ಟವಾಗಿಯೂ ಕೇಳುವಂತೆ ಅಶ್ವತ್ಥಾಮ ಹತಃ ಕುಂಜರಃ ಎಂದನು. ಧರ್ಮರಾಜನು ಅಶ್ವತ್ಥಾಮ ಹತಃ ಎನ್ನುವಾಗ ಶ್ರೀಕೃಷ್ಣನು ತನ್ನ ಪಾಂಚಜನ್ಯ ಶಂಖವನ್ನು ಊದಿದ್ದರಿಂದ ದ್ರೋಣರಿಗೆ ಕುಂಜರಃ ಎನ್ನುವ ಶಬ್ದ ಸರಿಯಾಗಿ ಕೇಳಿರಲಿಲ್ಲ. ಹಾಗಾಗಿ ದ್ರೋಣರಿಗೆ ಮೊದಲಿನಂತೆ ಯುದ್ಧ ಮಾಡುವುದಕ್ಕಾಗದೇ ಹೋಯಿತು. ಅವರ ಬಾಣಗಳು ಮುಗಿದವು, ಅಸ್ತ್ರಗಳು ಹಿಂತೆಗೆದವು. ದ್ರೋಣಾಚಾರ್ಯರು ತನ್ನ ಮಗನೇ ಸತ್ತನು ಎಂಬ ವಿಷಯ ಕೇಳಿ ಶಸ್ತ್ರಗಳನ್ನು ತ್ಯಾಗ ಮಾಡಿದರು. ತಕ್ಷಣದಲ್ಲಿ ಧೃಷ್ಟದ್ಯುಮ್ನನು ಖಡ್ಗವನ್ನು ಹಿಡಿದು ದ್ರೋಣರ ರಥಕ್ಕೆ ಜಿಗಿದನು. ತನ್ನ ತಂದೆಯನ್ನು ಕೊಂದ ಸಿಟ್ಟು ಧೃಷ್ಟದ್ಯುಮ್ನನಿಗೆ ಆವೇಶವನ್ನು ತಂದಿತ್ತು. ದ್ರೋಣಾಚಾರ್ಯರ ದೇಹವನ್ನು ಕತ್ತರಿಸಿದ ಧೃಷ್ಟದ್ಯುಮ್ನನು ಪಾಂಡವರೆಲ್ಲರಿಗೂ ಸಂತೋಷವನ್ನುಂಟು ಮಾಡಿದನು. ಗುರುಗಳ ಮರಣವು ಕೌರವ ಪಾಂಡವರಿಗೆ ದುಃಖ ತಂದ ಕಾರಣದಿಂದಾಗಿ ಅಂದಿನ ಯುದ್ಧವನ್ನು ಅಷ್ಟಕ್ಕೆ ನಿಲ್ಲಿಸಲಾಯಿತು. ಗುರುಗಳು ಯಾವ ರೀತಿಯಲ್ಲಿ ಯುದ್ಧ ಮಾಡಿದರೆಂದು ಕೆಲವರು ಆಲೋಚಿಸಿದರೆ, ಕೌರವರು ತಮ್ಮ ತಲೆಯನ್ನು ಹಿಡಿದ ಧೃಷ್ಟದ್ಯುಮ್ನನನ್ನು ದ್ರೋಣರು ಏಕೆ ನಿವಾರಿಸಿಕೊಳ್ಳಲಿಲ್ಲ ಎಂದು ಆಕ್ಷೇಪವನ್ನು ವ್ಯಕ್ತಪಡಿಸಿದರು. ತಮ್ಮ ಮಗ ಅಶ್ವತ್ಥಾಮ ಚಿರಂಜೀವಿ ಎಂದು ಗೊತ್ತಿದ್ದರೂ ಗುರುಗಳು ಹೀಗೇಕೆ ಮಾಡಿದರೆಂದು ಕೌರವ ಸೇನೆಯ ಪ್ರಮುಖರು ಚರ್ಚೆ ನಡೆಸಿದರು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.